ರಾಜಾಂ ಶುಭತಿಥೌ ಮಮ ಅಂತ ನೀವೆಲ್ಲ ಹೇಳಿ. ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ಸತಪಿಕಾರಕ ಕುಂಭರಾಶೋ ಜಾತ ಸಿದ್ಧಿ ಸಿದ್ದರಾಮಯ್ಯ ನಾಮಧೇಯಸ್ಯ ತತ್ಪತ್ನಿ ಪಾರ್ವತಮ್ಮನವರು ನಾಮ ನಾಮ್ನ್ಯಾಹ.
ಸ್ವಲ್ಪ ಹಿಂದಕ್ಕೆ ಹೋಗಿ, ಹಿಂದಕ್ಕೆ. ಹಾಂ, ಹಿಂದಕ್ಕೆ ಹೋದ್ರೆ ಎಲ್ಲ ಕಾಣ್ತೀರಿ. ಮೊಬೈಲ್ ಕೆಳಗಡೆ ಇಳಿ ಸ್ವಲ್ಪ.
ಇವತ್ತು ಆ, ಪೂಜೆ ಮಾಡಿಸಿದ್ರಲ್ಲ, ಈ ಒಂದು ದೇವಸ್ಥಾನಕ್ಕೆ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಹೇಳಿ ಅಧ್ಯಕ್ಷರೇ.
ನಾನು ಬೆಳ್ಳೇಗೌಡ, ಸಿದ್ದರಾಮಯ್ಯ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷರು, ಚಾಮರಾಜನಗರ ಜಿಲ್ಲೆ. ಈ ದಿನ ಸಿದ್ದರಾಮಯ್ಯನವರ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀ ಚಾಮರಾಜೇಶ್ವರಿ ದೇವಸ್ಥಾನದಲ್ಲಿ ರುದ್ರಾಭಿಷೇಕ, ಪ್ರಸಾದ ವಿನಿಯೋಗ ಹಮ್ಮಿಕೊಂಡಿದ್ದು ಹಾಗೂ ದೀನಬಂಧು ಸ್ಕೂಲ್ನಲ್ಲಿ ಅನಾಥ ಮಕ್ಕಳಿಗೆ ಊಟ ಉಪಚಾರವನ್ನು ನಡೆಸಿದ್ದು, ಶ್ರೀ ಈ ದಿನ ಚಾಮರಾಜೇಶ್ವರ ದೇವ ದೇವರು ಅವರಿಗೆ ಆರೋಗ್ಯ ಆಯಸ್ಸನ್ನು ಕೊಟ್ಟು ಕಾಪಾಡಲೆಂದು ಹಾಗೂ ಅವರಿಗೆ ಐದು ವರ್ಷ ಪೂರ್ತ ಪೂರೈಸಲೆಂದು, ಮುಖ್ಯಮಂತ್ರಿಯಾಗಿ ಪೂರೈಸಲೆಂದು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಈ ನಾಡು ಕಂಡ ಧೀಮಂತ ನಾಯಕರು, ಬಡವರ ಬಂಧು, ದೀನದಲಿತರ ನಾಯಕರು, ಈ ನಾಡು ಮೆಚ್ಚಿದ ಜನನಾಯಕರಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಎಪ್ಪತ್ತೆಂಟನೇ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಈ ನಾಡಿನಲ್ಲಿ ಬಡವರು ಹಸಿದು ಮಲಗಬಾರದೆಂದು ಪ್ರಮಾಣ ವಚನ ಸ್ವೀಕರಿಸಿದ ದಿನವೇ ಅವರಿಗೆ ಅನ್ನಭಾಗ್ಯವನ್ನು ಕೊಟ್ಟರು, ಮಕ್ಕಳಿಗೆ ಕ್ಷೀರಭಾಗ್ಯ ಕೊಟ್ಟರು, ಶೂಭಾಗ್ಯ ಕೊಟ್ಟರು. ಸಾಲದಕ್ಕೆ ಈಗ ಮಹಿಳೆಯರಿಗೆ ಬಸ್ಸಲ್ಲಿ ಫ್ರೀಯಾಗಿ ಕರ್ನಾಟಕ ರಾಜ್ಯಾದ್ಯಂತ ಯಾವುದೇ ದೇವಸ್ಥಾನಗಳಲ್ಲಿ ಹೋದರೂ ಮಹಿಳೆಯರನ್ನ ಈಗ ಕಾಣ್ತಾ ಇದ್ದೀವಿ. ಯಾಕೆಂದರೆ ಮೊದಲು ದೇವಸ್ಥಾನಗಳಿಗೆ ಇಷ್ಟು ಮಹಿಳೆಯರು ಭೇಟಿ ಕೊಡ್ತಿರಲಿಲ್ಲ, ಇವಾಗ ಫ್ರೀ ಆದ.
ಆ, ಹೇಳಿ ಸರ್.
ನಾನು ಉಪಾಧ್ಯಕ್ಷ, ಚಾಮರಾಜನಗರ ಜಿಲ್ಲಾ ಘಟಕ ಸಿದ್ದರಾಮಯ್ಯನ ಅಭಿಮಾನಿ ಬಳಗದ ಉಪಾಧ್ಯಕ್ಷ. ಇಂದಿನ ಈ ಇವತ್ತಿನ ಪೂಜಾ ಕಾರ್ಯಕ್ರಮ ಸಾಹೇಬ್ರ ಸಿದ್ದರಾಮಯ್ಯ ಸಾಹೇಬ್ರ ಎಪ್ಪತ್ತೆಂಟನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಶ್ರೀ ಚಾಮರಾಜೇಶ್ವರ ದೇವಸ್ಥಾನದಲ್ಲಿ ಅಭಿಷೇಕವನ್ನು ಹಾಗೂ ದೀನಬಂಧು ಸ್ಕೂಲ್ನಲ್ಲಿ ಮಕ್ಕಳಿಗೆ ಊಟ ಉಪಚಾರವನ್ನು ಹಮ್ಮಿಕೊಂಡಿದ್ದು, ಅವರು ಐದು ವರ್ಷ ಅಧಿಕಾರದಲ್ಲಿ ಮುಂದುವರಿಯಲಿ ಎಂದು ಆ ಭಗವಂತನಲ್ಲಿ ಹಾಗೂ ಈ ಚಾಮರಾಜೇಶ್ವರ ದೇವಸ್ಥಾನದಲ್ಲಿ ಬೇಡಿಕೊಳ್ಳುತ್ತಿದ್ದೆ. ಬನ್ನಿ ಇನ್ನೊಬ್ರು. ಆಯ್ತಾ ಚಂದ್ರ ಅವರೇ?